ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಇಂದಿನ ಭಾಗವತ ಕಥಾಧಾರೆಯಲ್ಲಿ ನಾನು ಕಳೆದ ಸುಮಾರು ಎರಡು ಮೂರು ಸಂಚಿಕೆಯಿಂದ ಕಂಸನ ವಧೆ ಮಾಡಲಿಕ್ಕೆ ಕೃಷ್ಣ ಮಥುರೆಗೆ ಆಗಮಿಸಿದ್ದಾನೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೆ. ಇಂದು ಇಂದಿನ ಸಂಚಿಕೆಯಲ್ಲಿ ಕಂಸವಧೆಯೇ ಆಗುತ್ತೆ, ಅದರ ಬಗ್ಗೆ ಕಥೆಯನ್ನು ಹೇಳ್ತೇನೆ. ಸರಿ, ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದೆ ಮುಷ್ಟಿಕ ಚಾಣೂರ ಮರ್ದನ ಆಗ್ತಕ್ಕಂಥದ್ದು, ಆ ಒಂದು ಕುಸ್ತಿ ಪ್ರಾರಂಭ ಆಗುತ್ತೆ. ತುಂಬ ಇದೊಂದು ನಾಟಕ ಅಂದ್ಕೊಳ್ಳಿ, ತುಂಬ ಹೊತ್ತು ಮುಂದುವರಿತಾ ಇದೆ. ಬೇಡ ಅಂತ ಕೃಷ್ಣ ಬಲರಾಮರು ಮೊದಲೇ ನಿರ್ಧರಿಸ್ಬಿಟ್ಟಿದ್ರು. ತುಂಬ ಹೊತ್ತು ಈ ಒಂದು ಕಾಳಗ ಮುಂದುವರಿಯೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು. ತಾವು ಬಂದಿರೋದು ಕಂಸನ ವಧೆಗೆ, ಇದು ನೆರೆದವರಿಗೊಂದಿಷ್ಟು ಮನೋರಂಜನೆಗಾಗಿ ಮಾತ್ರ ಅಂತ ಅವರಿಗೆ ಮೊದಲೇ ಗೊತ್ತಿತ್ತು. ಅದು ಪ್ಲ್ಯಾನು ಮಾಡ್ಕೊಂಡು ಬಿಟ್ಟಿದ್ರು. ಕೃಷ್ಣ ಬೇಕಂತ ಮೊದಲು ಮೊದಲು ಭಯಪಟ್ಟವನಂಗೆ ನಟಿಸ್ತಾನೆ. ಚಾಣೂರನ ಹೊಡೆದು ತಪ್ಪಿಸ್ಕೊಳ್ತಾನೆ. ತಾನು ಮರಳಿ ಹೊಡೆಯಲಿಲ್ಲ. ಬೆಕ್ಕು ಇಲಿಯನ್ನು ಆಟ ಆಡಿಸ್ದಂಗೆ ಚಾಣೂರನನ್ನು ಆಟ ಆಡಿಸ್ತಾನೆ. ಆಮೇಲೆ ಸಾಕು, ಎಷ್ಟು ಈ ಆಟ ಆಡೋದು, ಟೈಮ್ ಆಗುತ್ತೆ, ಇವತ್ತೇನಿದ್ರು ಕಂಸನ ವಧೆ ಮಾಡಿಬಿಡ್ಬೇಕಂತ ಡಿಸೈಡ್ ಮಾಡಿಕೊಂಡು ಒಂದೇ ಸರ್ತಿ ಚಾಣೂರನ ಹೆಗಲ ಮೇಲೆ ಹಾರ್ತಾನೆ. ಕಾಲುಗಳನ್ನು ಅವನ ಕತ್ತಿನ ಸುತ್ತ ಹಾಕಿ ಬಲವಾಗಿ ಒತ್ತಾನೆ. ಚಾಣೂರನಿಗೆ ಉಸಿರು ಕಟ್ಟುತ್ತೆ. ಅನಂತರ ಕೃಷ್ಣ ತನ್ನ ಬಲಗೈನ ಎತ್ತಿ ಅವನ ನೆತ್ತಿ ಮೇಲೆ ಒಂದು ಜೋರಾಗಿ ಬಿಡ್ತಾನೆ. ಆಗ ಚಾಣೂರನ ಕಿವಿ, ಬಾಯಿ, ಮೂಗು, ಕಣ್ಣುಗಳಿಂದ ರಕ್ತ ಧಾರೆ ಧಾರೆಯಾಗಿ ಸುರಿತಾ ಹೋಗುತ್ತೆ. ಏನಾಗ್ತಿದೆ ಅನ್ನೋಷ್ಟೊತ್ತಿಗೆ ಅವನು ಒಳ್ಳೆ ಈ ಬಾಳೆ ಗಿಡ ಬುಡದ ಕಡಿದ್ರೆ ಬುಡ ಕಡ್ದಾಗ ಹೆಂಗೆ ಧಬಕ್ ಅಂತ ಬೀಳುತ್ತೋ ಅದೇ ಥರ ಚಾಣೂರ ಧಪ್ ಅಂತ ಬಿದ್ದುಬಿಡ್ತಾನೆ. ಅವನು ಸತ್ತು ಹೋಗ್ಬಿಡ್ತಾನೆ. ಈ ಕಡೆ ಮುಷ್ಟಿಕ ಚಾಣೂರ ತಾನೆ ಮರ್ದನ. ಬಲರಾಮ ಮುಷ್ಟಿಕನನ್ನು ಎತ್ತಿ ನೆಲಕ್ಕೆ ಕುಕ್ತಾನೆ. ಕುಕ್ಕಿದ ಒಂದು ಏಟಿಗೆ ಅವನ ದೇಹ ನಜ್ಗುಜ್ಜಾಗಿ ಒಳ್ಳೆ ಮಾಂಸದ ಮುದ್ದೆ ಥರ ಆಗಿ ಹೋಗ್ಬಿಡುತ್ತೆ. ಬಲರಾಮ ಆ ಮುದ್ದೆಯನ್ನೇ, ಆ ಥರ ಹಂಗಾಗಿರುತ್ತಲ್ಲ ಶೇಪ್ಲೆಸ್ ಆ ಒಂದು ಶರೀರ, ಅದನ್ನೇ ಎತ್ತಿಬಿಟ್ಟು ಬಲರಾಮ ಏನು ಮಾಡ್ತಾನೆ ಅಂತಂದರೆ ಎಸ್ತು ಮೇಲೆ ತೆಗೆದು ಎಸ್ದು ಬಿಡ್ತಾನೆ. ಅದು ಹೋಗಿ ಕಂಸ ಕೂತ್ಕೊಂಡಿದ್ನಲ್ಲ ಅಲ್ಲೇ ಬಂದು ಬೀಳುತ್ತೆ. ಇದನ್ನು ನೋಡಿದ ತಕ್ಷಣ ಮುಷ್ಟಿಕ, ತೋಸಲಕ, ಚಾಣೂರರ ಶಿಷ್ಯರಾಗಿರ್ತಕ್ಕಂತಹ ಕೂಟ, ಶಲ ಮುಂತಾದ ಜಟ್ಟಿಗಳು ಓಡಿ ಬರ್ತಾರೆ. ಆದರೆ ಅವ್ರ ಗತಿಯು ಅವ್ರ ಗುರುಗಳಿಗೇನಾಗಿತ್ತು ಅದನ್ನೇ ಅಲ್ಲ, ಅಂತಹ ದೊಡ್ಡ ಗುರುಗಳನ್ನೇ ಸಾಯಿಸಿದ್ಮೇಲೆ ನಮ್ಮ ಕಥೆ ಏನು ಅಂತ ತಿಳಿಯೋದು ಬೇಡವೇ? ಅವ್ರುಗಳು ಕೂಡ ಅದೇ ಕಥೆಯನ್ನು ಅನುಭವಿಸ್ತಾರೆ. ಇದನ್ನು ನೋಡ್ತಿದ್ದಂಗೆ ಕಂಸನಿಗೆ ತುಂಬ ಕೋಪ, ಉರಿದು ಬೀಳ್ತಾನೆ. ಒಂದು ಕಡೆ ಕೋಪ, ಇನ್ನೊಂದು ಕಡೆ ಜೀವ ಭಯ.
ಆಯಿತಾ? ಏನಾಯಿತು, ಸೈನಿಕರನ್ನು ಕರೆದ್ಬಿಟ್ಟು ಇವು ಈ ಉದ್ದಟರಿದ್ದಾರಲ್ಲ ಇವರು ಇವ್ರನ್ನ ಹಿಡ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾನೆ. ಇವ್ರ ತಂದೆ ವಸುದೇವ ಕಾರಾಗೃಹದಲ್ಲಿದ್ದಾನೆ, ಅವನನ್ನೂ ಕೊಂದು ಹಾಕಿ ಅಂತ ಹೇಳ್ತಾನೆ. ಆಮೇಲೆ ಇನ್ನೂ ಒಂದು ಯಾದವ ರಾಜನಾಗಿರ್ತಕ್ಕಂಥವ್ರ ಅಪ್ಪ ಉಗ್ರಸೇನನು ಸತ್ತೋಗ್ಲಿ, ಅವನನ್ನೂ ಕೊಲ್ಲಿ ಅಂತ ಕಿರ್ಚಾಡ್ತಾ ಇದ್ದಾನೆ, ಓಡ್ತಾ ಇದ್ದಾನೆ. ತಕ್ಷಣ ಕೃಷ್ಣ ನಿಂತಲ್ಲಿಂದ ಒಂದೇ ಒಂದು ಹಾರು ಹಾರ್ತಾನೆ, ಕಂಸನ್ ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾನೆ. ಯಾಕೆಂದರೆ ಇವನು ಓಡ್ತಾ ಇದ್ದಾನಲ್ಲ ಅದಕ್ಕೆ. ಅವನ ಕಿರೀಟನ ಕಿತ್ತು ದೂರಕ್ಕೆ ಎಸ್ದು ಬಿಡ್ತಾನೆ, ಜುಟ್ಟು ಹಿಡಿತಾನೆ. ಎಲ್ಲ ಪಾಪಿ ನೀನು ನನ್ನ ಸೋದ್ರ ಮಾವ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗತ್ತೆ ನನಗೆ. ಸ್ವಂತಹ ನನ್ನ ಸ್ವಂತ ತಂದೆನೇ ಕೊಲ್ಲಕ್ಕೆ ಹೋಗ್ತಾ ಇದೆಯಲ್ಲ ನೀನು, ತಂಗಿ ಮತ್ತು ಅವನ ಗಂಡನನ್ನು ನೀನು ಜೀವ ಭಯದಿಂದ ಸೆರೆಮನೆಗೆ ಹಾಕಿದೆಯಲ್ಲ, ಪೂತನಿಯಿಂದ ನೂರಾರು ಮಕ್ಕಳನ್ನು ಕೊಲ್ಲಿಸದೆ ರಾಜ ಪ್ರತ್ಯಕ್ಷ ದೇವತೆ ಅಂತಾರೆ ನಮ್ಮ ಶಾಸ್ತ್ರಗಳಲ್ಲಿ. ನ್ಯಾಯ ಸತ್ಯ ಧರ್ಮಗಳನ್ನು ಎತ್ತಿ ಹಿಡಿತಕ್ಕಂತಹ ಕೆಲಸ ಮಾಡೋದು ಬಿಟ್ಬಿಟ್ಟು ಅದನ್ನೆಲ್ಲ ಎತ್ತಿ ಹಿಡಿಯದೆ ಅನ್ಯಾಯವೇ ಧರ್ಮವಾಗಿರ್ತಕ್ಕಂತಹ ನೀನು ಎಂಥ ರಾಜನೋ ನೀನು ಅಂತ ಜೋರಾಗಿ ಕಂಸನ ಮುಂದೆ ನಿಂತ್ಕೊಂಡು ಕೃಷ್ಣ ಹೇಳ್ತಾನೆ. ಕಂಸ ಸುಮ್ಮನೆ ಇದ್ನ, ಅವನೇನು ಕಡಿಮೆ ಅಲ್ಲ, ಸೊಕ್ಕಿಯಿಂದಲೇ ಹೇಳ್ತಾನೆ, ಕೃಷ್ಣ ಸಾವು ಯಾರನ್ನು ಬಿಟ್ಟಿದ್ದಿಲ್ಲ, ಹುಟ್ಟಿದವನು ಒಂದಲ್ಲ ಒಂದಿನ ಸಾಯಲೇಬೇಕು, ಯಾರು ಶಾಶ್ವತರಲ್ಲ. ರಾಜನಾಗಿರ್ತಕ್ಕಂಥವನು ವೈರಿಯನ್ನು ನಾಶ ಮಾಡೋದೇ ರಾಜಧರ್ಮ, ಅದು ಅನ್ಯಾಯ ಅಲ್ಲ. ಹುಟ್ಟಿದ ಅನಂತರ ಕಾರಣಾಂತರಗಳಿಂದ ಮಿತ್ರತ್ವ ಶತ್ರುತ್ವಗಳು ಬೆಳೆಯುತ್ತೆ, ಅದು ಸಹಜ. ಆದರೆ ನೀನು ಹಾಗಲ್ಲ, ನೀನು ಹುಟ್ಟೋ ಮೊದಲೇ ನನ್ನಲ್ಲಿ ವೈರ ಇಟ್ಕೊಂಡು ಹುಟ್ಟಿದೆ. ಅದು ಅಷ್ಟೇ ಅಲ್ಲ, ನನ್ನನ್ನು ಕೊಲ್ಲಕ್ಕೆ ಅಂತ ದೇವಕಿಯ ಎಂಟನೇ ಮಗನಾಗಿ ಹುಟ್ಟುತ್ತೀನಿ ಅಂತ ಹೇಳಿ ಇಷ್ಟು ವರ್ಷಗಳ ಕಾಲ ನನ್ನನ್ನು ಶಾಂತಿಯಿಂದ ಇರಿದ ಹಾಗೆ ನೆಮ್ಮದಿಯಿಂದ ಇರಿದ ಹಾಗೆ ಮಾಡಾಕ್ಬಿಟ್ಟಿಯಲ್ಲ ನೀನು. ಅಂದಿನಿಂದ ಇಂದಿನವರೆಗೂ ನಾನು ಒಂದೇ ಒಂದು ರಾತ್ರಿ ಸರಿಯಾಗಿ ನಿದ್ದೆ ಮಾಡಲಿಲ್ಲ, ಊಟ ಮಾಡಲಿಲ್ಲ, ಆದರೆ ನನಗೆ ಸಾವಿನ ಭಯ ಇಲ್ಲ. ಬದುಕು ದುರ್ಭರ ಮಾಡಿರ್ತಕ್ಕಂಥ ನಿನಗೆ ನನ್ನ ತಪ್ಪಿಲ್ಲದೆ ನನ್ನನ್ನು ಕೊಲ್ಲ ಹೊರಟವನಿಗೆ ತಕ್ಕ ಶಿಕ್ಷೆ ಮಾಡಲೇಬೇಕು ಅಂತ ನಾನು ಭಯದ ನಾಟಕ ಆಡಿ ನಿನ್ನನ್ನು ಇಲ್ಲಿ ಕರೆಸದೆ. ನಾನು ಹರಡಿದ ಬಲೆಗೆ ನೀನು ತಾನಾಗಿಯೇ ಬಂದ ಮಿಖ, ನೀನು ಮೂರ್ಖ, ನಿನ್ನ ಸಾವು ಹತ್ತಿರ ಬಂದಿದೆ ಅಂತ ಹೇಳಿ ಬಡಬಡಾಯಿಸ್ತಾನೆ ಕಂಸ. ಅಲ್ಲ, ಆ ಭಗವಂತನಿಗೇನೆ ಸಾವು ಹತ್ತಿರ ಬಂದಿದೆ ಅಂತ ಹೇಳಿ ಅವನ ಮುಂದೆನೇ ನಾಟಕ ಮಾಡ್ತಾನಲ್ಲ ಕಂಸ. ಎಂಥ ದಡ್ಡ ನೋಡಿ. ಕೃಷ್ಣ ನಗ್ತಾನೆ, ನನ್ನ ತಾಯಿಯ ಅಣ್ಣನಾದ್ರಿಂದ ನಿನ್ನ ಸಾವನ್ನ ಸ್ವಲ್ಪ ಮುಂದೂಡಿದೆ ಅಷ್ಟೇ, ಆದರೆ ನೀನು ತಡ ಮಾಡೋದು ಸದ್ ಸರಿ ಇಲ್ಲ. ನಿನ್ನ ಬಲೆಗೆ ನಾನು ಬಿದ್ದದ್ದು ಬಿದ್ದದ್ದು ಸತ್ಯ ಹೌದಪ್ಪ, ಆದರೆ ಬಿದ್ದಿದ್ದು ಜಿಂಕೆ ಅನ್ಕೊಂಬೇಡ, ಮೊಲ ಅನ್ಕೊಂಬೇಡ, ನಿನ್ನನ್ನು ಹರಿದು ಹಾಕ್ಲಿರ್ತಕ್ಕಂತಹ ಸಿಂಹ ನಾನು.
ಅರ್ಥ ಆಯ್ತಾ ಅಂತ ಹೇಳಿ ಕಂಸನ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದು ಎಳೆದು ಎರಡು ಬಾರಿ ಕಾಲಿನಿಂದ ಒದಿತಾನೆ, ಮತ್ತು ಮುಷ್ಟಿ ಕಟ್ಟಿ ಹೊಡಿತಾನೆ ಅಷ್ಟೇ. ಕೃಷ್ಣನನ್ನೇ ತೆರೆದ ಕಣ್ಣುಗಳಿಂದ ನೋಡ್ತಾ ಇದ್ದ ಹಾಗೆ ಕಂಸನ ಬಾಯಿಂದ ರಕ್ತಧಾರೆ ಹರಿಯುತ್ತೆ, ಅವನ ದೇಹ ಥಪ್ ಅಂತ ನೆಲಕ್ಕೆ ಬೀಳುತ್ತೆ. ಇದನ್ನು ನೋಡಿರ್ತಕ್ಕಂತಹ ಅವನ ಸಹೋದರರಾಗಿರ್ತಕ್ಕಂತಹ ಯಾರು ಕಂಸನ ಸಹೋದರರು ಕಂಕ, ನ್ಯಗ್ರೋಧಕ ಎಲ್ಲರೂ ಕೂಡ ಮುಷ್ಟಿ ಕಟ್ಟಿ ಮುಂದೆ ಬರ್ತಾರೆ ಇವನು ಹೊಡೆಯೋಕ್ಕೆ. ಅದರೆಲ್ಲರೂ ಕೂಡ ಬಲರಾಮನಿಂದ ಸತ್ತು ಹೋಗ್ಬಿಡ್ತಾರೆ. ಸರಿ, ಕಂಸನ ವಧೆ ಆಯಿತು. ಕೂಡಲೇ ದೇವ ದುಂದುಭಿಗಳೆಲ್ಲ ಮುಳುಗುತ್ತವೆ, ಮೊಳಗುತ್ತವೆ, ಪ್ರಜೆಗಳೆಲ್ಲ ಹುಚ್ಚೆದ್ದು ಜೈ ಜೈಕಾರ ಹಾಕ್ತಾರೆ. ಆದರೆ ಕಂಸನ ಪತ್ನಿಯರು ಮಾತ್ರ ತುಂಬ ಬೇಜಾರಾಗಿ ಅಳ್ತಾ ಕೃಷ್ಣನನ್ನು ಸಾಮಾನ್ಯ ಬಾಲಕ ಅಂತ ಅಂದ್ಕೊಂಡೆ, ಅವನ ಮೇಲೆ ವೈರ ಸಾಧಿಸದೆ, ನಿನ್ನ ಕರ್ಮವೇ ನಿನಗೆ ಮೃತ್ಯುವಾಗಿ ಬಂತು, ಕಡೆಗೂ ಧರ್ಮ ನ್ಯಾಯಗಳಿಗೆ ನಿಜ ಜಯ ಆಯಿತು ಅಂತ ಪಾಪ ಅವರು ದುಃಖ ಪಟ್ಕೊಳ್ತಾರೆ ಕಂಸನ ಹೆಂಡ್ತಿರು. ಕೃಷ್ಣ ನಮ್ಮ ಪತಿಗೆ ಸದ್ಗತಿ ನೀಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಕೃಷ್ಣ ಬಲರಾಮರು ದೇ ಎಲ್ಲ ಆದಮೇಲೆ ಸೀದಾ ದೇವಕಿ ವಸುದೇವರಿದ್ದ ಒಂದು ಜೈಲಿಗೆ ಹೋಗ್ತಾರೆ. ಕಂಸವಧೆಯ ಸುದ್ದಿ ತಿಳಿತಕ್ಕಂತಹ ಕಾವಲು ಭಟ್ರು ಅವ್ರನ್ನ ಈಗಾಗಲೇ ಬಿಡುಗಡೆ ಮಾಡಿಬಿಟ್ಟಿರ್ತಾರೆ. ಇವರನ್ನು ನೋಡ್ತಾ ಇದ್ದ ಹಾಗೆಯೇ ವಸುದೇವ ದೇವಕಿಯರು ಬಂದು ಇಬ್ಬರನ್ನು ತಬ್ಗೋತಾರೆ. ಎಷ್ಟು ವರ್ಷಗಳಿಂದ ನೋಡಿಲ್ಲ ಮಕ್ಕಳನ್ನ ನೋಡಿ, ಮಕ್ಕಳು ಒಂದು ನಿಮಿಷ ನಮಗೆ ಬಿಡೋಕ್ಕಾಗೋದಿಲ್ಲ, ಅಷ್ಟು ಒಂದು ಪುತ್ರ ವ್ಯಾಮೋಹ ಅಂತಕ್ಕಂಥದ್ದು ನಮ್ಗೆ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಪಾಪ ಹುಟ್ಟಿ ಮಗುನ ಕಣ್ಣೆತ್ತು ನೋಡೋಕ್ಕೆ ಆಗದೆ ಆವಾಗಲಿಂದ ಈ ಇಷ್ಟು ದೊಡ್ಡವರಾಗೋ ತನಕನೂ ಪಾಪ ತಂದೆ ತಾಯಿಗಳ ಮಕ್ಕಳನ್ನ ನೋಡಿಲ್ಲ. ಎಷ್ಟು ಅವ್ರಿಗೆ ಪ್ರೀತಿ ಉಕ್ಕಿ ಹರಿಯುತ್ತೆ, ಅವರ ಅಪ್ಕೋತಾರೆ. ಕೃಷ್ಣ ಬಲರಾಮರು ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಅಪ್ಪ ಅಮ್ಮ, ನಿಮ್ಮಂಥ ಹೆತ್ತವರಿದ್ದೂ ಕೂಡ ನಾವಿಬ್ಬರು ತಬ್ಬಲುಗಳಂತೆ ನಮ್ಮ ಬಾಲ್ಯ ಕಳಿಬೇಕಾಯಿತು, ನಿಮ್ಮ ಸೇವೆ ಮಾಡ್ತಕ್ಕಂಥ ಭಾಗ್ಯ ನಮಗೆ ಸಿಗಲಿಲ್ಲ, ಕಂಸನ ಬಾಧೆಯಿಂದ ನಿಮ್ಮನ್ನು ಪಾರು ಮಾಡೋಕ್ಕೆ ಇಷ್ಟು ಸಮಯ ಹಿಡೀತು, ನಮ್ಮನ್ನು ಕ್ಷಮಿಸಿ ಮಾ ಅಂತ ಅಪ್ಪ ಅಂತ ಕೇಳ್ಕೊಳ್ತಾರೆ ಕೃಷ್ಣ ಬಲರಾಮರು. ಪಾಪ ಎಷ್ಟೇ ಆದರೂ ಹೆತ್ತ ತಾಯಿ ತಂದೆಯನ್ನು ದೂರ ಮಾಡಿಕೊಂಡು ಎಲ್ಲೇ ಬೆಳೆದ್ರು ಎಷ್ಟೇ ಪ್ರೀತಿಯಿಂದ ಇದ್ದರೂ ಕೂಡ ಹೆತ್ತ ತಾಯಿ ತಂದೆ ಹೆತ್ತ ತಾಯಿ ತಂದೆನೇ ಅಲ್ವೇ ಪಾಪ. ಆಗ ಆಮೇಲೆ ಅವರ ತಾತ ಉಗ್ರಸೇನನನ್ನು ಕರೆದುಕೊಂಡು ಅವನ್ನ ಸಿಂಹಾಸನದ ಮೇಲೆ ಕೂರಿಸಿ, ಇಂದಿನಿಂದ ಧರ್ಮಾತ್ಮನೂ ಜ್ಞಾನಿಯೂ ವಯೋವೃದ್ಧನೂ ಆದ ಈ ಯದುಕುಲ ತಿಲಕ ಉಗ್ರಸೇನ ನಮ್ಮ ರಾಜ, ನಾವು ಕೃಷ್ಣ ಬಲರಾಮರು ನಿಮ್ಮ ಸೇವಕರಾಗಿ ನಿಮ್ಮ ಹಾಗೂ ಈ ರಾಜ್ಯ ಪ್ರಜೆಗಳ ರಕ್ಷಣೆಗೆ ಕಟಿಬದ್ಧರಾಗಿರ್ತೇವೆ ಅಂತ ಹೇಳಿ ಘೋಷಣೆ ಮಾಡ್ತಾನೆ ಕೃಷ್ಣ. ಅಷ್ಟರಲ್ಲಿ ನಂದರಾಜ ಅಲ್ಲಿಗೆ ಬರ್ತಾರೆ. ಕೃಷ್ಣ ಬಲರಾಮರ ಭಕ್ತಿ ಗೌರವದಿಂದ ಅವನಿಗೆ ನಮಸ್ಕರಿಸಿ, ಅಪ್ಪ, ನಮ್ಮ ತಂದೆ ತಾಯಿಯಂದರು ಕಂಸನ ಭಯದಿಂದ ನಮ್ಮನ್ನು ನಿಮ್ಮ ಮಡ್ಲಿಗೆ ಹಾಕಿದ್ರು, ನೀವು ನಮ್ಮನ್ನು ಸ್ವತಃ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಬೆಳೆಸಿದ್ರಿ, ನಿಜವಾಗಿ ನೀವೇ ನಮ್ಮ ತಂದೆ ತಾಯಂದರು. ನಾವು ಕೆಲವು ದಿನ ಮಥುರಾಪುರಿಯಲ್ಲಿ ಕಳೆದು ನಂತರ ಇಲ್ಲಿ ಪರಿಸ್ಥಿತಿ ಸುಧಾರಿಸ್ತಾ ಇರುವ ಹಾಗೆಯೇ ನಂದಗೋಕುಲಕ್ಕೆ ಬರ್ತೇವೆ ಅಂತ ಹೇಳಿ ಅವನನ್ನು ಅವನೊಂದಿಗೆ ಬಂದಿರ್ತಕ್ಕಂತಹ ಗೋಕುಲವಾಸಿಗಳನ್ನು ವಾಪಸ್ಸು ಕಳಿಸ್ಕೊಟ್ಬಿಡ್ತಾರೆ ಕೃಷ್ಣ ಬಲರಾಮರು. ನಂದ ಗೋಕುಲದಲ್ಲಿ ಗೋಪಾಲಕರ ಕುಟುಂಬದಲ್ಲಿ ಗೋಪಾಲಕರಾಗಿ ಬೆಳೆದಿರ್ತಕ್ಕಂತಹ ಕೃಷ್ಣ ಬಲರಾಮರು ಈಗ ರಾಜ್ಕುಮಾರರು. ಮಥುರಾಪುರಿಯ ರಾಜವಂಶದ ಯದುವಂಶದ ಹಿರಿಮೆ ಗರಿಮೆಗಳಿಗೆ ತಕ್ಕಂತೆ ಅವರ ಬದುಕು ಬದಲಾಗಿ ಹೋಗುತ್ತೆ. ವಸುದೇವ ತನ್ನ ಮಕ್ಕಳಿಗೆ ಉಪನಯನ ಯೋಗ್ಯ ವಯಸ್ಸಾಗಿರೋದನ್ನು ನೋಡಿ ಕುಲಪುರೋಹಿತರಾಗಿರ್ತಕ್ಕಂಥ ಗರ್ಗ ಮನುಷ್ಯ ಮಹರ್ಷಿಗಳಿಗೆ ಹೇಳಿ ಕಳಿಸ್ತಾನೆ. ಶುಭ ಮುಹೂರ್ತದಲ್ಲಿ ಇಬ್ಬರಿಗೂ ವೈಭವದಿಂದ ಉಪನಯನ ಮಾಡ್ತಾರೆ. ಆನಂತರ ವಿದ್ಯಾಭ್ಯಾಸ ಮಾಡಬೇಕಲ್ವಾ, ಯಾಕೆಂದರೆ ಉಪನಯನ ಆದ ತಕ್ಷಣ ಗುರುಕುಲಕ್ಕೆ ಹೋಗಬೇಕಲ್ಲ. ಅದು ಹಾಗಾಗಿ ಅವಂತಿಪುರದ ಗುರುಕುಲದಲ್ಲಿ ಅವರು ಸಾಂದೀಪನಿ ಆಚಾರ್ಯರಲ್ಲಿ ಕಲಿಬೇಕು ಅಂತ ಫಿಕ್ಸ್ ಮಾಡ್ತಾರೆ. ಎಲ್ಲಿಂದ ವೇದ ಹುಟ್ಟುತ್ತೋ, ಎಲ್ಲಿ ಅದು ಸಮಾಪ್ತವಾಗುತ್ತೋ ಅಂಥ ಓಂಕಾರದ ರೂಪಿಯಾಗಿರ್ತಕ್ಕಂಥ ಶ್ರೀಕೃಷ್ಣ ಮನುಷ್ಯರೂಪನಾಗಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥ ಅವನಾಗಿರೋದ್ರಿಂದ ಅವನು ಸಾಂದೀಪಿನಿಯವರಿಂದ ಓಂಕಾರದ ಉಚ್ಚಾರಣೆ ಮಾಡ್ತಾ ಅಕ್ಷರಾಭ್ಯಾಸ ಮಾಡ್ತಾನೆ. ಮಂತ್ರ, ತಂತ್ರ, ಧರ್ಮಶಾಸ್ತ್ರ, ವೇದ, ಉಪನಿಷತ್ತು, ಷಡ್ದರ್ಶನ, ತರ್ಕ, ಅಲಂಕಾರ, ಶಾಸ್ತ್ರ, ರಾಜನೀತಿಗಳನ್ನ ಪಾಠಗಳೆಲ್ಲ ಪ್ರಾರಂಭವಾಗುತ್ತೆ. ಕೃಷ್ಣ ಬಲರಾಮರು ಗುರುಕುಲದಲ್ಲಿ ಅರವತ್ನಾಲ್ಕು ದಿನ ಕಲ್ತ್ಕೊಳ್ತಾರೆ. ನೋಡಿ, ಸಿಕ್ಸ್ಟಿ ಫೋರ್ ಡೇಸ್ ಅಷ್ಟೇ. ಇಷ್ಟೂ ವಿದ್ಯೆಗಳನ್ನು ಅರವತ್ತ್ನಾಲ್ಕು ದಿವಸ ಕಲ್ತ್ಕೊಳ್ತಾರೆ. ಈ ಅರವತ್ನಾಲ್ಕು ದಿನಗಳಲ್ಲಿ ಅವರು ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತು ಬಿಡ್ತಾರೆ. ಏಕೆಂದರೆ ನೀವು ಸಾಕ್ಷಾತ್ ಭಗವಂತ ಅಲ್ವಾ, ಬೇಗಲೇ ಕಲ್ತ್ಕೊಂಡ್ಬಿಡ್ತಾರೆ ಅರವತ್ನಾಲ್ಕು ದಿವಸದಲ್ಲಿ. ಆಮೇಲೆ ಕಲ್ತು ಮುಗಿದ ಮೇಲೆ ಗುರುದಕ್ಷಿಣೆ ನೀಡೋದು ಮುಖ್ಯ ಅಲ್ವಾ. ಹೇಗೆ ಕೊಡೋದು ಗುರುದಕ್ಷಿಣೆ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಕೆಲವು ಕಾಲದ ಹಿಂದೆ ಪ್ರಭಾಸ ಕ್ಷೇತ್ರದಲ್ಲಿ ನನ್ನ ಮಗ ಸಮುದ್ರದಲ್ಲಿ ಬಿದ್ದು ಹೋಗಿದ್ದಾನೆ, ಅವನನ್ನು ತಂದು ಕೊಡಿ ಅಂತ ಕೇಳ್ತಾರೆ. ಸರಿ, ಬಲರಾಮಕೃಷ್ಣರು ಪ್ರಭಾಸ ಕ್ಷೇತ್ರಕ್ಕೆ ಹೋಗ್ತಾರೆ. ಸಮುದ್ರ ತೀರದಲ್ಲಿ ನಿಂತುಕೊಂಡು ಸಾಗರ ರಾಜನನ್ನು ಕರೆದು, ನೀನು ನುಂಗಿ ಹಾಕಿರ್ತಕ್ಕಂತಹ ನಮ್ಮ ಗುರುಗಳ ಪುತ್ರನನ್ನು ಈಗಲೇ ತಂದು ಒಪ್ಪಿಸು ಅಂತ ಕೇಳ್ಕೊಳ್ತಾರೆ. ಆಗ ಸಮುದ್ರ ರಾಜ, ದೇವ, ಗುರುಪುತ್ರನನ್ನು ನುಂಗಿತಕ್ಕಂಥವನು ಪಂಚಜನ ಅಂತಕ್ಕಂತಹ ರಾಕ್ಷಸ, ಅವನು ಶಂಖರೂಪದಿಂದ ನನ್ನ ನೀರಿನಲ್ಲಿ ಸಂಚರಿಸ್ತಾ ಇದ್ದಾನೆ ಅಂತ ಹೇಳ್ತಾನೆ ಸಗರ ರಾಜ. ಅವರು ಪಂಚಜನನನ್ನು ಹಿಡಿದು ಅವನ ಹೊಟ್ಟೆಯನ್ನು ಸೀಳಿದ್ರೆ ಅಲ್ಲಿ ಗುರುಪುತ್ರನ ಬದಲಿಗೆ ಒಂದು ಶಂಖ ಮಾತ್ರ ಇರುತ್ತೆ. ಕೃಷ್ಣ ಆ ಶಂಖವನ್ನು ತೆಗೆದುಕೊಂಡು ಹೋಗಿ ಯಮನ ರಾಜಧಾನಿಯಾಗಿರ್ತಕ್ಕಂಥ ಸಂಯಮಿನಿಯ ದ್ವಾರದಲ್ಲಿ ಒಂದು ನಿಂತ್ಕೊಂಡ್ಬಿಟ್ಟು ಒಂದು ಸತಿ ಗಟ್ಟಿಯಾಗಿ ಊದ್ತಾನೆ. ಕೂಡಲೇ ಯಮ ಕಪ್ಪ ಕಾಣಿಕೆಗಳೊಳಗೆ ಅವರಲ್ಲಿ ಅವರಿದ್ದ ಕಡೆ ಬರ್ತಾನೆ. ಕೃಷ್ಣ ತನ್ನ ಬೇಡಿಕೆಯನ್ನು ಮುಂದಿಡ್ತಾನೆ. ಏನಂತ? ಯಮಧರ್ಮ ಹೀಗೆ ಯಾವ ಈ ಥರ ನನ್ನ ಗುರುಗಳ ಮಗನನ್ನು ನೀನು ವಾಪಸ್ ಕೊಟ್ಬಿಡು ಅಂತ ಕೇಳ್ತಾನೆ. ಆಗ ಯಮಧರ್ಮ ಕೃಷ್ಣನ ಗುರುಪುತ್ರನನ್ನು ಕರೆ ತಗೊಂಡು ಬಂದು ಒಪ್ಪಿಸ್ತಾನೆ. ಸತ್ತ ಮಗನನ್ನು ಮರಳಿ ಪಡೆದ ಮೇಲೆ ಬಹಳ ಖುಷಿಯಾಗುತ್ತೆ ಸಂದೀಪನಿಗಳಿಗೆ. ಅವರು ಕೃಷ್ಣನನ್ನು ಬಲರಾಮನನ್ನು ಮನಸ್ಸ ಹರಿಸ್ತಾರೆ. ಹೀಗೆ ಕೃಷ್ಣ ಮಥುರೆಗೆ ಬಂದ ಮೇಲೆ ಕಂಸನ ವಧೆ ಮಾಡಿದ್ದೇ ಅಲ್ಲದೆ ಆ ಮಥುರಾಪುರಿಗೆ ತಾತ ಉಗ್ರಸೇನನನ್ನು ರಾಜನನ್ನಾಗಿಯೂ ಮಾಡಿ ಕಡೆಗೆ ಒಂದು ಯೋಗ್ಯ ವಯಸ್ಸು ಆಗಿದೆ ಅಂತ ಹೇಳಿ ಉಪನಯನವೂ ಆಗಿ ಗುರುಗಳ ಬಿ ಬಳಿ ವಿದ್ಯೆಯನ್ನು ಕೇವಲ ಅರವತ್ತ್ನಾಲ್ಕು ದಿವಸಗಳಲ್ಲಿ ಕಲಿತುಕೊಂಡು ಆ ಗುರುಗಳಿಗೆ ತನ್ನ ಸತ್ತ ಮಗನನ್ನೇ ಅವ್ರಿಗೆ ತಿರುಗಿಸಿ ತಂದುಕೊಡ್ತಕ್ಕಂತಹ ಅದ್ಭುತ ಕಾರ್ಯವನ್ನು ಮಾಡ್ತಾರೆ. ಧನ್ಯವಾದಗಳು.